ಏಕಚಿತ್ತದಿ ಮೋಕ್ಷ ಮಾರ್ಗದಲ್ಲಿ ನಡೆಸುವುದೆಮ್ಮನು ದರ್ಶನವು. ಏಕಚಿತ್ತದಿ ಮೋಕ್ಷ ಮಾರ್ಗದಲ್ಲಿ ನಡೆಸುವುದೆಮ್ಮನು ದರ್ಶನವು. ಸಮ್ಯಕ್ ಜ್ಞಾನವ ನಾವು ಪಡೆಯಲು ಮೊದಲ ಮೆಟ್ಟಿಲೇ ದರ್ಶನವು, ಮೊದಲ ಮೆಟ್ಟಿಲೇ ದರ್ಶನವು. ಸಮ್ಯಕ್ ದರ್ಶನ, ಸಮ್ಯಕ್ ದರ್ಶನ, ಸಮ್ಯಕ್ ದರ್ಶನ, ಸಮ್ಯಕ್ ದರ್ಶನ. ಪಾಪಕೂಪದಿ ಮೇಲೆತ್ತೆಮ್ಮನು ಹೊರಗಿಣುಕಿಸುವುದು ದರ್ಶನವು. ಪಾಪಕೂಪದಿ ಮೇಲೆತ್ತೆಮ್ಮನು ಹೊರಗಿಣುಕಿಸುವುದು ದರ್ಶನವು. ಇಂದ್ರಿಯ ಸುಖದಿಂದ ತೀಂದ್ರಿಯದೆಡೆ ಒಯ್ಯುವುದೆಮ್ಮನು ದರ್ಶನವು, ಒಯ್ಯುವುದೆಮ್ಮನು ದರ್ಶನವು. ಸಮ್ಯಕ್ ದರ್ಶನ, ಸಮ್ಯಕ್ ದರ್ಶನ, ಸಮ್ಯಕ್ ದರ್ಶನ, ಸಮ್ಯಕ್ ದರ್ಶನ. ಸಮ್ಯಕ್ ದರ್ಶನದ ಮಹಿಮೆಯನು ಸಾರುವ ಕಥೆಯನ್ನು ಪೇಳುವೆವು. ಸಮ್ಯಕ್ ದರ್ಶನದ ಮಹಿಮೆಯನು ಸಾರುವ ಕಥೆಯನ್ನು ಪೇಳುವೆವು. ಕೇಳುವ ನಿಮಗೂ ಹೇಳುವ ನಮಗೂ ಸ್ಥಿರವಾಗಿರಲಿ ದರ್ಶನವು, ಸ್ಥಿರವಾಗಿರಲಿ ದರ್ಶನವು. ಸಮ್ಯಕ್ ದರ್ಶನ, ಸಮ್ಯಕ್ ದರ್ಶನ, ಸಮ್ಯಕ್ ದರ್ಶನ, ಸಮ್ಯಕ್ ದರ್ಶನ. ಸಮ್ಯಕ್ ದರ್ಶನದ ಅಷ್ಟಾಂಗಕ್ಕೆ ಇದೋ ನಮ್ಮ ನಮನ, ಇದೋ ನಮ್ಮ ನಮನ, ಇದೋ ನಮ್ಮ ನಮನ.
ಪ್ರಿಯ ವೀಕ್ಷಕರೇ, ಪ್ರತಿ ಭಾನುವಾರ ಬೆಳಿಗ್ಗೆ ಚಂದನ ವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವ ರತ್ನತ್ರಯ ಕಾರ್ಯಕ್ರಮವನ್ನು ವೀಕ್ಷಿಸುತ್ತಿರುವ ತಮ್ಮೆಲ್ಲರಿಗೂ ಹೃತ್ಪೂರ್ವಕವಾದ ಸುಸ್ವಾಗತ.
ರತ್ನತ್ರಯ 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 ರತ್ನತ್ರಯ.
ಪ್ರಿಯ ವೀಕ್ಷಕರೇ, ಇದೇ ಮಾರ್ಚ್ 21ರಂದು ಕರ್ನಾಟಕ ಜೈನ್ ಅಸೋಸಿಯೇಷನ್ ವತಿಯಿಂದ ಮೋತಿಖಾನೆ ತಿಮ್ಮಪ್ಪಯ್ಯ ವಿದ್ಯಾರ್ಥಿ ನಿಲಯದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗಾಗಿ ಆಯೋಜಿಸಲಾಗಿದ್ದ ಅರಿವು ಕಾರ್ಯಕ್ರಮವನ್ನು ತಾವಿಂದು ವೀಕ್ಷಿಸಲಿದ್ದೀರಿ.
ಪರಮ ಪರಂಜ್ಯೋತಿ ಕೋಟಿ ಚಂದ್ರಾದಿತ್ಯ ಕಿರಣ ಸುಜ್ಞಾನ ಪ್ರಕಾಶ ಸುರರಮಕುಟಮಣಿ ರಂಜಿತ ಚರಣಾಬ್ಜ ಶರಣಾಗು ಪ್ರಥಮ ಜಿನೇಶ. ಸುರರಮಕುಟಮಣಿ ರಂಜಿತ ಚರಣಾಬ್ಜ ಶರಣಾಗು ಪ್ರಥಮ ಜಿನೇಶ.
ನಾವು ಈ ಸಭೆ ಪ್ರಾರಂಭ ಮಾಡೋಕ್ಕೆ ಮುಂಚೆ ನಮೋಕಾರ ಮಂತ್ರನ 3 ಸರಿ ಹೇಳಿ ನಾವು ಪ್ರಾರಂಭ ಮಾಡಿದ್ವು. ನನಗನ್ಸುತ್ತೆ ತಮಗೆಲ್ಲ ನಮೋಕಾರ ಮಂತ್ರ ಗೊತ್ತಿದೆ ಅಂತ ಅಂದ್ಕೊಂಡಿದ್ದೀನಿ. ಇದರ ಜೊತೆಗೆ ನಮಗೆ ಬಹಳ ಪ್ರಮುಖವಾಗಿ ಏನಂತಂದರೆ, ಈಗ ನಿಮಗೆಲ್ಲ ಇದು ಲ್ಯಾಮಿನೇಟೆಡ್ ಶೀಟ್ ಇದೆ, ಇದು ಬೋತ್ ಸೈಡ್ಸ್ ಲ್ಯಾಮಿನೇಟ್ ಆಗಿದೆ. ಪ್ರತಿನಿತ್ಯ ನಮ್ಮ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಹಾಗೂ ನಮ್ಮ ಸಮಾಜದವರೆಲ್ಲರನ್ನೂ ಇದು ಬಹಳ ಈಗಿನ ರನ್ನಿಂಗ್ ಟೈಮ್ನಲ್ಲಿ ವೇಳೆ ಓಡೋಗ್ತಾ ಇರುತ್ತೆ. ಅದರಿಂದ ಬಹಳ ಹೊತ್ತು ಕೂತ್ಕೊಂಡು ನಾವು ಪೂಜೆ ಪುನಸ್ಕಾರ ಮಾಡೋದು, ಅಷ್ಟವಿಧಾರ್ಚನೆ ಮಾಡೋದು, ಇದಕ್ಕೆಲ್ಲ ನಮಗೆ ಟೈಮ್ ಇರಲ್ಲ. ವಿಶೇಷವಾಗಿ ನಮ್ಮ ಈ ಕೆಲಸ ನೌಕರಿಲಿರೋವಂಥವ್ರು, ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರಿಗೆ ಟೈಮ್ is most precious. ಅವ್ರಿಗೆ ಅಷ್ಟು ಟೈಮ್ ಆಗಲ್ಲ. ಅದಕ್ಕೋಸ್ಕರ ಏನು ಮಾಡಿದ್ದೀನಿ ಅಂದರೆ, ಬಹಳ ಪ್ರಮುಖವಾದ ಸ್ತೋತ್ರಗಳು, ಸ್ತುತಿಗಳು ಅದನ್ನೆಲ್ಲ ಇಲ್ಲಿ ಲಿಸ್ಟ್ ಔಟ್ ಮಾಡಿದೆ. ಅದು ಯಾವ ಭಾಷೆಯಲ್ಲಿದೆ, ಅದೇನು ಅನ್ನೋದನ್ನು ಇದರಲ್ಲಿ ಹೇಳಿದೆ. ಇದು ಡಾಕ್ಯುಮೆಂಟ್ ಲ್ಯಾಮಿನೇಷನ್ ಆಗಿರೋದ್ರಿಂದ ಇದು ಸ್ವಲ್ಪ ಗಲೀಜಾದ್ರೂ ಕೂಡ ನೀವು ಸೋಪ್ ನೀರಿನಲ್ಲಿ ತೊಳೆದು ಬಿಡ್ಬೋದು. ಅದರಲ್ಲಿ ಪ್ರಮುಖವಾಗಿ ನಾವು ಸ್ಟಾರ್ಟ್ ಮಾಡೋದೇನು ಅಂತಂದರೆ, ಬೆಳಿಗ್ಗೆ ಎದ್ದು ದೇವರನ್ನು ನಾವು ನೆನೆಸ್ಕೊಂಡು ಸ್ಟಾರ್ಟ್ ಮಾಡೋದೇನಪ್ಪ ಅಂದರೆ, ಸಮ್ಯಕ್ ದರ್ಶನ ಜ್ಞಾನ ಚಾರಿತ್ರಾಣಿ ಮೋಕ್ಷ ಮಾರ್ಗ ಅಂತ ತತ್ವಾರ್ಥ ಸೂತ್ರದ ಮೊದಲನೇ ಸೂತ್ರ. ನಿಮ್ಮ ಬೆರಳುಗಳಲ್ಲೇ 3 ಡಿವಿಷನ್ ಇದೆ. ಸೊ ನಾವು ಇದನ್ನೇನು ಮಾಡ್ತೀವಿ ಅಂತಂದರೆ, ಬೆಳಿಗ್ಗೆ ಹೊತ್ತು ನಾವು ದೇವರ ಸ್ತೋತ್ರ ಮಾಡುವಾಗ, ಸ್ತುತಿ ಮಾಡುವಾಗ ನೋಡಿ ಇಲ್ಲಿ 24 ತೀರ್ಥಂಕರಗಳ ಹೆಂಗೆ ನೆನೆಸ್ಕೊಳ್ಳೋದು ಅಂತಂದರೆ, ನೀವು ಮನಸ್ಸಿನಲ್ಲಿ ತೀರ್ಥಂಕರರು ನಮ್ಮ ಎದುರಿಗಿದ್ದಾರೆ ಅಂತ ನೀವು ಭಾವನೆ ಮಾಡ್ಕೋಬೇಕು. ಇಲ್ಲಿ ವೃಷಭ ನೋಡಿ, ಇಲ್ಲಿ ನೀವು ನೋಡಿ, ವೃಷಭ, ಅಜಿತ, ಶಂಭವ, ಅಭಿನಂದನ, ಸುಮತಿ, ಪದ್ಮಪ್ರಭ, ಸುಪಾರ್ಶ್ವ, ಚಂದ್ರಪ್ರಭ, ಪುಷ್ಪದಂತ, ಶೀತಲ, ಶ್ರೇಯಾಂಸ, ವಾಸುಪೂಜ್ಯ. ಇಲ್ಲಿ 12 ಆಯಿತು, ಈ ಕಡೆ 12. ಈ ದೇವರು ಅಂತ ನೀವು ಅಂದ್ಕೊಂಡು ನೀವು ಇದನ್ನು ಸ್ತೋತ್ರ ಮಾಡಬೇಕು. ದರ್ಶನಂ ದೇವದೇವಸ್ಯ, ದರ್ಶನಂ ಪಾಪನಾಶನಂ, ದರ್ಶನಂ ಸ್ವರ್ಗ ಸೋಪಾನಂ, ದರ್ಶನಂ ಮೋಕ್ಷಸಾಧನಂ. ಇದರಲ್ಲಿ ಅರ್ಥನೂ ಅದರಲ್ಲೇ ಇದೆ. ಸೊ ಇದನ್ನು ನಿಮಗೆಲ್ಲ ವಿತರಣೆ ಮಾಡ್ತೀವಿ. ಇದು ಪ್ರತಿನಿತ್ಯ ನೀವು ಇಲ್ಲಿ ಹಾಸ್ಟೆಲ್ನಲ್ಲಿ ವಿದ್ಯಾರ್ಜನೆ ಮಾಡ್ತಾ ಇರೋದ್ರಿಂದ, ಇದು ಪ್ರತಿನಿತ್ಯ ನೀವು ಪಠನ ಮಾಡೋದ್ರಿಂದ ನಿಮಗೆ ಪುಣ್ಯಪ್ರಾಪ್ತಿನೂ ಆಗುತ್ತೆ, ಧರ್ಮದಲ್ಲಿ ವಿಶ್ವಾಸನೂ ಬೆಳೆಯುತ್ತೆ, ನಿಮಗೆ ಆತ್ಮಸ್ಥೈರ್ಯ ಬರುತ್ತೆ, ಆತ್ಮವಿಶ್ವಾಸ ಬರುತ್ತೆ. ಇದನ್ನು ಪ್ರತಿನಿತ್ಯ ಬೆಳಗ್ಗೆ ಒಂದ್ಸರಿ, ನೀವು ಸಾಯಂಕಾಲ ಮಲಗೋ ಒಂದು ಟೈಮ್ನಲ್ಲಿ ಒಂದ್ಸರಿ ಇದನ್ನು ಪಠನ ಮಾಡಿ. ಬಹಳ ಅಂತಂದರೆ 5 ನಿಮಿಷದಿಂದ 10 ನಿಮಿಷ ಆಗ್ಬೋದು. ಇದರಲ್ಲೆಲ್ಲನೂ ಪೂರ್ತಿ ಅಡಕಾಗಿದೆ. ನಮ್ಮ ಧಾರ್ಮಿಕ ಗ್ರಂಥಗಳಲ್ಲಿ ಇಲ್ಲ ಎಲ್ಲ ಸ್ತುತಿನೂ ಇದರಲ್ಲಿ ಸಂಗ್ರಹ ಮಾಡಿಕೊಟ್ಟಿದೆ. ಇದನ್ನು ವಿತರಣೆ ಮಾಡ್ತಾರೆ. ಇದನ್ನು ಮಾಡ್ಕೊಳ್ಳಿ, ನಿಮಗೆಲ್ಲ ಶ್ರೇಯಸ್ಸಾಗುತ್ತೆ, ಒಳ್ಳೆಯದಾಗುತ್ತೆ. ಇದನ್ನು ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹಾರೈಸ್ತಾ ಇದನ್ನು ನಾನು ಸಂಗ್ರಹ ಮಾಡಿರೋದನ್ನು ನಿಮಗೆ ವಿತರಣೆ ಮಾಡ್ತಾ ಇದ್ದೀವಿ. ಇದಕ್ಕೆ 2 ಹೋಲ್ಸ್ ಕೊಟ್ಟಿದ್ವಿ. ನೀವು ಬೇಕು ಅಂದರೆ ಇದಕ್ಕೊಂದು ಟ್ಯಾಗ್ ಹಾಕಿ, ಟ್ಯಾಗು ಕೊಡ್ತಾರೆ. ನಿಮ್ಮ ರೂಮ್ನಲ್ಲಿ ನೇತಾಕೋಬೋದು. ಕೈಲಿ ಇಟ್ಕೊಂಡು ಓದೋಕ್ಕಾಗಲ್ಲ ಅಂತಂದರೆ ರೂಮ್ನಲ್ಲಿ ನೇತಾಕಿ ತಿರುಗಿಸ್ಬಿಟ್ಟು ಈ ಕಡೆದನ್ನು ಪಠಣ ಮಾಡಿ. ಸೊ ಇದು ನಿಮಗೆ ಜಸ್ಟ್ ಇಂಟ್ರೊಡಕ್ಷನ್ ಈಗ ಹೇಳ್ತಾ ಇರೋದು. ಇನ್ನು ಮುಂದೆ ಸಭಾ ಕಾರ್ಯಕ್ರಮ ಮುಂದುವರಿಸ್ಕೊಂಡು.
ಮೋತಿಖಾನೆ ತಿಮ್ಮಪ್ಪಯ್ಯನವರು ಈ ಒಂದು ಸ್ಥಳದಲ್ಲಿ ನೀವೇನು ಇವತ್ತು ಕೂತಿದ್ದೀರಲ್ಲ, ಅಂದರೆ ಸುಮಾರು 105 108 ವರ್ಷಗಳ ಮೊದಲು 12 ರೂಮ್ ಇದ್ದಿದ್ದಂಥ ಒಂದು ಕಟ್ಟಡ ಕಟ್ಟಿದ್ರು.
ಹೊರಹೂರಿನಿಂದ ಬರುವಂಥ ವಿದ್ಯಾರ್ಥಿಗಳಿಗೆ, ಬೆಂಗಳೂರಿನಲ್ಲ ಬೇರೆ ಹೊರಹೂರಿನಿಂದ ಬರುವಂಥ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಜನೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಳ್ಳುವಂಥ ಒಂದು ವ್ಯವಸ್ಥೆ ಆ ದಿನ ಅವರು ಮಾಡಿದರು ಜೈನ ವಿದ್ಯಾರ್ಥಿಗಳಿಗೆ. ಆ ಕಟ್ಟಡ ಸುಮಾರು 1999ರವರೆಗೂ ಹಾಗೆ ಇತ್ತು. 12 ಕೊಠಡಿಗಳಿತ್ತು, ಒಂದು ಪ್ರಾರ್ಥನಾ ಮಂದಿರ ಇತ್ತು. ನೀವ್ಯಾರು ನೋಡಿರಲಿಕ್ಕೆ ಸಾಧ್ಯ ಇಲ್ಲ. ಕಾಲೇಜಿನಲ್ಲಿ ಓದುತ್ತಿದ್ದಂಥ ವಿದ್ಯಾರ್ಥಿಗಳು ನನಗೆ ತಿಳಿದ ಹಾಗೆ ಸಾಕಷ್ಟು ಜನ ವೈದ್ಯರಾಗಿದ್ದಾರೆ, ಇಂಜಿನಿಯರ್ ಆಗಿದ್ದಾರೆ, ನ್ಯಾಯಾಧೀಶರುಗಳಾಗಿದ್ದಾರೆ. ಇಂದು ವಿದೇಶದಲ್ಲಿ ಸಹಿತ ಅವರು ಈ ದಿನ ನೆಲೆಸಿ ತಮ್ಮ ಉದ್ಯಮಗಳನ್ನು, ತಮ್ಮ ಕೆಲಸ ಕಾರ್ಯಗಳನ್ನು ನಡೆಸ್ಕೊಂಡು ಬರ್ತಾ ಇದ್ದಾರೆ. ಇದು ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಈ ಒಂದು ಪುಣ್ಯ ಭೂಮಿನಲ್ಲಿ ಮೋತಿಖಾನೆ ತಿಮ್ಮಪ್ಪಯ್ಯನವರು ಕೊಟ್ಟಂಥ ಪುಣ್ಯ ಭೂಮಿಯಲ್ಲಿ ಸಾವಿರಾರು ಜನ ಜೈನ ವಿದ್ಯಾರ್ಥಿಗಳು ವಿದ್ಯಾರ್ಜನೆ ಮಾಡಿ ಇಂದು ಜಗತ್ಪ್ರಸಿದ್ಧಿಯಾಗಿದ್ದಾರೆ. ಈ ಸಂದರ್ಭ ನಿಮಗೂ ಅನ್ವಯ ಆಗುತ್ತದೆ. ಅವರು ಮಾಡಿದಂಥ ಅಂದಿನ ಉದ್ದೇಶ 105 ವರ್ಷಗಳ ಕಾಲ ಹೇಗೆ ಬೆಳೆದು ಬರುತ್ತಿದೆ, ಅದನ್ನು ಹೇಗೆ ನಡೆಸಿಕೊಂಡು ಹೋಗುತ್ತಿದ್ದಾರೆ ಅನ್ನುವುದು ಮುಖ್ಯ. ನಿಮಗೆ ಇವತ್ತು ಇಲ್ಲಿ ಒಂದು ಸ್ಥಳ ಸಿಗಬೇಕಾದ್ರೆ ಎಷ್ಟು ಕಷ್ಟ ಇದೆ. ನೀವೆಲ್ಲ ಸುಮಾರು 500 ಕಿಲೋಮೀಟರ್ ಹೊರಗಿನಿಂದ ಬಂದಿದ್ದೀರಿ. ಇದಕ್ಕೆ ನೀವು ಮೊದಲು ಚಿರಋಣಿಯರು. ಯಾಕೆಂತಂದರೆ ಮೋತಿಖಾನೆ ತಿಮ್ಮಪ್ಪಯ್ಯನವರು ಮಾಡಿದಂಥ ಒಂದು ಕೆಲಸಕ್ಕೆ 1921ರಲ್ಲಿ ಮೋತಿಖಾನೆ ಪದ್ಮನಾಭಯ್ಯನವರು ಅವರ ತಂದೆಯ ಆಸ್ತಿಯನ್ನು ಅಂದಿನ ಮೈಸೂರು ಜೈನ ಫೌಂಡ್ ಅಸೋಸಿಯೇಷನ್ ಅನ್ನೋ ಒಂದು ಸಂಸ್ಥೆ ಈ ದಿನ ಕರ್ನಾಟಕ ಜೈನ್ ಅಸೋಸಿಯೇಷನ್ ಅನ್ನೋರಿಗೆ ಒಂದು ಟ್ರಸ್ಟ್ ಡೀಡ್ ಮುಖಾಂತರದಿಂದ ಕೊಟ್ಟರು. ಅದರ ಉದ್ದೇಶ ಏನಪ್ಪ ಅಂತಂದರೆ, ಜೈನ ವಿದ್ಯಾರ್ಥಿಗಳು ಈ ವಿದ್ಯಾರ್ಥಿ ನಿಲಯದಲ್ಲಿ ಇರಬೇಕು, ಹಾಗೆ ಅವರನ್ನು ನೀವು ಒಂದು ಕಸ್ಟೋಡಿಯನ್ನಾಗಿ ನೋಡ್ಕೊಂಡು ಹೋಗಿ ನಿಮ್ಮ ಸಂಘವನ್ನು ಸಹಿತ ಜೊತೆ ಜೊತೆಯಲ್ಲಿ ನಡೆಸ್ಕೊಂಡು ಹೋಗಬೇಕು ಅಂತ ಮೂಲ ಉದ್ದೇಶ ಮಾಡಿರುವುದು ಜೈನ ವಿದ್ಯಾರ್ಥಿಗಳಿಗೆ ಮಾತ್ರ. ಈಗ 99ರಲ್ಲಿ ಇಂದಿನ ನಮ್ಮ ಅಧ್ಯಕ್ಷರು ಅವತ್ತು ಅವರ ಅಧ್ಯಕ್ಷರಾಗಿದ್ದಾಗ ಅವರ ನೇತೃತ್ವದಲ್ಲಿ ಇಡೀ ಕರ್ನಾಟಕದಲ್ಲಿ ತಮ್ಮ ಒಂದು ಕಾರ್ಯಾಚರಣೆಯನ್ನು ಮಾಡಿ ಇಂಥ ಒಂದು ಬೃಹತ್ ಕಟ್ಟಡವನ್ನು, ಸಂಕೀರ್ಣವನ್ನು ಮಾಡಿದರು. ಈ ಒಂದು ಅರಿವು ಕಾರ್ಯಕ್ರಮ ಏನಂತಂದರೆ, ತಮಗೆ ಜ್ಞಾನಾರ್ಜನೆಯಾಗುವ ಉದ್ದೇಶದಿಂದ ತಿಳುವಳಿಕೆ ಮಾಡಿ ಜ್ಞಾನವನ್ನು ತಿಳಿದುಕೊಳ್ಳಿ ಅನ್ನೋ ವಿವಿಧ ವಿಭಾಗಗಳಲ್ಲಿ ವಿವಿಧ ವಿಷಯಗಳನ್ನು ನಮ್ಮ ಸ್ನೇಹಿತರುಗಳು ಮುಂದೆ ಹೇಳ್ತಾರೆ.
ಇದು ಅತ್ಯಂತ ಮುಖ್ಯ ಅರಿವು. ನಮಗೆ ಅರಿವು ಅರ್ಥನೇ ಆಗದೆ ಇದ್ದರೆ ನಾನು ನನ್ನ ಜೀವನದಲ್ಲಿ ಏನು ಮಾಡ್ತೀನಿ, ಬೆಳಿಗ್ಗೆ ಎದ್ದಾಗ ಮೊದಲೇನು ಮಾಡ್ತೀನಿ, ನಂತರ ನನ್ನ ಟೈಮ್ ಟೇಬಲ್ ಪ್ರಕಾರ ಏನೆಲ್ಲ ಮಾಡ್ಕೊತ ಹೋಗಬೇಕು ಅನ್ನೋದು ವಿದ್ಯಾರ್ಥಿ ಜೀವನದಲ್ಲಿ ನಾವು ರೂಪಿಸಿಕೊಂಡಲ್ಲೇ ಮುಂದೆ ನಮ್ಮ ಎಲ್ಲ ಜೀವನದ ಸಕ್ಸಸ್ಫುಲ್ ಆಗ್ತದೆ. ಹೀಗೆ ತಾವು ಈ ಒಂದು ಸಂಸ್ಥೆಯಲ್ಲಿ ಬೆಳೀತಾ ಇದ್ದೀರಾ, ತಮಗೆಲ್ಲ ಒಳ್ಳೆಯದಾಗಲಿ. ಹೆಚ್ಚಿನ ಯುವ ಜನತೆ ಮುಂದಿನ ನಮ್ಮ ನಾಯಕರುಗಳಾಗಿ ಅಂತ ಹೇಳಿ ನಾನು ನಿಮಗೆಲ್ಲ ಶುಭ ಕೋರುತ್ತೇನೆ.
This hostel has been used. I think you are using, you are really fortunate. We are really fortunate. And that too in Bangalore. You are all from different parts of Karnataka, and having a hostel in and being in the hostel in Bangalore and getting such wonderful facilities. I think you should know each one of them are stalwarts in their own field. I think when here people from medicine, I think Neeraja ma'am is here as a doctor, and Komala Brahmadev ma'am is here as an educationalist. She has served about 40 years or more than 4 decades of service in the field of education. I think first you should know who are all there in this EC. That's more important, and they are ready to be here as members to serve this great institution. I think now you need to make use of their services in a proper manner and contribute. You also should be part of all the activities. So I don't know how many activities you have planned for this year. See, the discipline is very, very important. You need to be self-governed. You need to have that discipline in you.
ರತ್ನತ್ರಯದ ವೀಕ್ಷಕರಿಗೆಲ್ಲ ವಂದನೆ.
ಪಂಡಿತರತ್ನ ಎ ಶಾಂತಿರಾಜ ಶಾಸ್ತ್ರಿ ಟ್ರಸ್ಟ್ನಿಂದ ಪ್ರಕಾಶಿತವಾದ ಮಹಾವೀರ ಜನ್ಮ ಕಲ್ಯಾಣೋತ್ಸವದ ಪ್ರಯುಕ್ತವಾಗಿ ವಿಶೇಷ ರಿಯಾಯಿತಿ ಬೆಲೆಗೆ ದೊರೆಯುತ್ತಲಿವೆ. ಸಚಿತ್ರ ಮಹಾಪುರಾಣದ ಸಂಪುಟಗಳು ಕನ್ನಡ ಮಹಾಪುರಾಣದ 650 ಪುಟಗಳ 6 ಸಂಪುಟಗಳ ಸೆಟ್ ಕೇವಲ 2250 ರೂಪಾಯಿಗಳಿಗೆ ಮತ್ತು 750 ಪುಟಗಳ ಇಂಗ್ಲಿಷ್ ಮಹಾಪುರಾಣದ 7 ಸಂಪುಟಗಳ ಸೆಟ್ ಕೇವಲ 4500 ರೂಪಾಯಿಗಳಿಗೆ ದೊರೆಯುತ್ತಲಿವೆ. ಸಂಪರ್ಕಿಸಿರಿ ದೂರವಾಣಿ ಸಂಖ್ಯೆಗಳನ್ನು 9845074331, ಮತ್ತು 8884415109. ಧನ್ಯವಾದಗಳು.
ಸಹ ಕಾರ್ಯದರ್ಶಿಯಾದ ಡಾಕ್ಟರ್ ನೀರಜ ಮ್ಯಾಮಿಂದ ಹಿತನುಡಿ.
ಅಲ್ಲಿ ಇಲ್ಲಿ ಮನಸ್ಸು ಹೋಗ್ಬಾರ್ದು ಅಂತ ಹೇಳಿ ಹೇಳಿ ನಿಮಗೊತ್ತು ಸೋಷಿಯಲ್ ಮೀಡಿಯಾ ಇನ್ಫ್ಲುಯೆನ್ಸ್ ಎಷ್ಟಿರುತ್ತೆ ಅಂತ. ವಾಟ್ಸ್ಆಪ್ ಯುಗ, ಗೂಗಲ್ ಯುಗ, ಇನ್ಸ್ಟಾಗ್ರಾಮ್ ಯುಗ, ಹಾಗೇನೆ ಇದು ಟೆನ್ಷನ್ ಯುಗನೂ ಹೌದು, ಕಾಂಪಿಟೇಟಿವ್ ಯುಗನೂ ಹೌದು. ಆದ್ರಿಂದ ನಿಮ್ ಏಮ್ ಇವಾಗ ಜಾಸ್ತಿ ಶಿಕ್ಷಣದ ಬಗ್ಗೆ ಇರ್ಬೇಕು. ನಂತರ you should aim at what job you get. ಮುಂದೆ ಇಂಜಿನಿಯರ್ಸ್ ಆಗ್ಬೇಕಂದ್ರೆ ಅಪ್ಪ ಅಮ್ಮ ಮೇಲೆ ನೀವು ಜಾಸ್ತಿ ಡಿಪೆಂಡ್ ಆಗಿರಕ್ಕಾಗಲ್ಲ. ಸೊ ಒಳ್ಳೆ ಜಾಬ್ ಸಿಗೋ ಕಡೆ ಕಾನ್ಸಂಟ್ರೇಷನ್ ಮಾಡ್ಬೇಕು. ಹಾಗೆಯೇ ಒಳ್ಳೆ ಎಲ್ಲರಿಗೂ ಮಿನಿಮಮ್ 1 ಲ್ಯಾಕ್ ಬೇಕು, ಮಿನಿಮಮ್, ಅದು ಕಮ್ಮಿ ಅಂತ ಹೇಳ್ತಾರೆ. ಸೊ ಒಳ್ಳೆ ಸಂಬಳದ ಬಗ್ಗೆನೂ ಫೋಕಸ್ ಮಾಡ್ತೀರಾ. ಮುಂದೆ ನೀವು ಉತ್ತಮ ಗೃಹಸ್ಥರಾಗೋದು ಅದೆಲ್ಲ ಇದೆಲ್ಲದ್ರ ಬಗ್ಗೆ ನಿಮ್ಗೆ ಅರಿವು ಇರ್ಬೇಕು. ಸುಮ್ನೆ ಏನು ಈಗ ಬೇರೆ ಬ್ಯಾಡ್ ಹ್ಯಾಬಿಟ್ಸ್ ಆಗ್ಲಿ ಅದ್ರ ಬಗ್ಗೆ ನೀವು ಆ ದಾರಿಯಲ್ಲಿ ಹೋಗ್ಬೇಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತು ಏನ್ ಅರಿವು ಅಂತಂದ್ರೆ, ಈಗ ನಮ್ಮ ಆವರಣದಲ್ಲಿ ಒಂದು ದೇವಸ್ಥಾನ ಇದೆ, ಬಸದಿ ಇದೆ. ನೀವು ಸ್ಟೂಡೆಂಟ್ಸ್ ಆಗಿ ಫಸ್ಟ್ 5 ಪಿ ಗಳನ್ನ ಪಾಲಿಸಿ ಅಂತ ನಾನು ಹೇಳೋಕ್ ಇಷ್ಟಪಡ್ತೀನಿ. First P is prayer. ನಿಮ್ಮ your day must begin with prayer. ಯಾಕೆಂತಂದ್ರೆ ನಾನು ನಿನ್ನಂತಾಗ್ಬೇಕು ಭಗವಂತ ಅಂತ ಹೇಳುವಂತಹ ಒಂದು ಮನಸ್ಥಿತಿ ನಿಮ್ಗೆ ಇರ್ಬೇಕು. ಯಾಕೆಂತಂದ್ರೆ ಇವತ್ತು ಜಗತ್ತಿನಲ್ಲಿ ಬಹಳ ಕಾಂಪಿಟೇಷನ್. ಮೊದಲು ಹೇಳಿ ಹೇಳಿ ನಾವು ಅಲ್ಪಸಂಖ್ಯಾತರು, ಅನೇಕ ಜನ ಕಾಂಪಿಟೇಟರ್ಸ್ ನಿಮ್ಗಿದ್ದಾರೆ, ನಿಮ್ ಕಾಲ್ ಎಳೆಯಕ್ಕೆ ರೆಡಿ ಇರ್ತಾರೆ, ನಿಮ್ನ they will be very aggressive. So ಅವಾಗ ನೀವು ಹೆದರ್ಕೊಳ್ಬಾರ್ದು. ನಿಮ್ಮ ಆಂತರಿಕ ಮನೋಶಕ್ತಿಯನ್ನ ಹೆಚ್ಚಿಸ್ಕೊಳ್ಬೇಕು ಅಂತಂದ್ರೆ ಭಗವಂತನಿಗೆ ಮೊರೆ ಹೋಗ್ಬೇಕು. So first P is prayer. Next P is preparation. Be prepared. ಇವಾಗ ಒಂದು ಎಕ್ಸಾಮ್ ಅಂತಂದ್ರೆ ಹಿಂದಿನ ದಿನ ಓದೋದಲ್ಲ, you must always prepare. ಅದ್ ಯಾವಾಗ ಪ್ರಿಪೇರ್ ಮಾಡಬಾರ್ದು. So you must be prepared always. Preparation. ನೀವು ಬರೀ ಎಕ್ಸಾಮ್ ಅಲ್ಲ, ಎಲ್ಲ ಫೀಲ್ಡ್ ನಲ್ಲಿ ನೀವು ಪ್ರಿಪೇರ್ಡ್ ಆಗಿರಿ. ನಂತರ ನೆಕ್ಸ್ಟ್ ಪ್ರಿಪೇರ್ ಆಗಿ ಪಾರ್ಟಿಸಿಪೇಟ್. Participation is very important. ನೀವು ರಾತ್ರಿ ಎಲ್ಲ ನಿದ್ದೆಗೆಟ್ಟು ಓದ್ಬಿಟ್ಟು ಮಾರನೇ ದಿನ ನೀವು ಎಕ್ಸಾಮ್ ಹೋಗಿಲ್ಲ ಅಂದ್ರೆ what is use? So participation is very important.
ಈ ಎಜುಕೇಶನ್ ಫೀಲ್ಡ್ ಅಲ್ಲಿ ಅಷ್ಟೇ ಅಲ್ಲ, ನೀವು ಇವನ್ ಈಗ ಸ್ಪೋರ್ಟ್ಸ್ ಇರ್ಬೋದು, ಇಲ್ಲಿ ನಮ್ಮ ಬೇರೆ ಬೇರೆ ಸಂಘ ಸಂಸ್ಥೆಗಳು ಏನಾದ್ರು ಸ್ಪೋರ್ಟ್ಸ್ ಆರ್ಗನೈಸ್ ಮಾಡಿದ್ರೆ ನೀವು ಪಾರ್ಟಿಸಿಪೇಟ್ ಮಾಡಿ. ಇದು ನಿಮ್ಮ ಆಲ್ರೌಂಡ್ ಡೆವಲಪ್ಮೆಂಟ್ಗೆ ಒಳ್ಳೇದು. ಯಾಕಂದ್ರೆ ನೀವು ಡಾಕ್ಟರ್ ಆಗ್ಬೋದು, ಇಂಜಿನಿಯರ್ ಆಗ್ಬೋದು, CA ಆಗ್ಬೋದು, ಮತ್ತೊಂದು ಆಗ್ಬೋದು, ಎಲ್ಲನೂ ಆಗ್ಬೋದು. ಆದ್ರೆ ಮೊದಲು ನೀವು ಮಾನವರಾಗೋದಕ್ಕೆ ನಮ್ಮ ಜೈನ ಧರ್ಮ ಇದನ್ನ ಕೂಡ ಸ್ವಲ್ಪ ಫಾಲೋ ಮಾಡಿ. ನಂತರ ಪ್ರೇಯರ್, ಪ್ರಿಪರೇಷನ್, ಪಾರ್ಟಿಸಿಪೇಷನ್, ನಂತರ ಪಾರ್ಟಿಸಿಪೇಟ್ ಅಂದ್ರೆ ಪರ್ಸಿವಿಯರೆನ್ಸ್. ಅಯ್ಯೋ ನನಗೇನು, ನಾನು ಮಾಡ್ದೆ, ನನ್ಗೇನು ಸಿಗ್ಲಿಲ್ಲ ಅಂತ ಟ್ರೈ ಮಾಡೋದು ಬಿಡಬೇಡಿ. You try and try. ಯಾಕೆಂತಂದ್ರೆ ಸಂತ ಕಬೀರ ಕೂಡ ಹೇಳಿದ್ದಾನೆ, ಧೀರೆ ಧೀರೆ ರೇ ಮನ ಧೀರೆ ಸಬ್ ಕುಚ್ ಹೋಯ್, ಮಾರು ಸಿಂಚಿ ಸೌ ಗಡ ಮಿತ್ರ ಆಯೆ ಫಲ ಹೋಯ್ ಅಂತ ಹೇಳಿದ್ದಾನೆ. ತಾಳಿದವನು ಬಾಳಿಯಾನು, ಬುಟ್ಟಿ ತುಂಬಾ ಬುದ್ಧಿಗಿಂತ ಮುಷ್ಟಿ ತುಂಬಾ ತಾಳ್ಮೆ ಲೇಸು ಅನ್ನೋ ಒಂದು ಗಾದೆ ಮಾತು. ಆದ್ರಿಂದ don't lose patience, try ಮಾಡ್ತಾನೆ ಇರಿ, ನಿಮಗೆ ಯಾವಾಗಲೂ ಗೆಲುವು ಸಿಕ್ಕುತ್ತೆ. Don't lose heart. ಇದಿಷ್ಟು ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳಿ. ಸೊ ಇದನ್ನ ಕಲೀರಿ ಫಸ್ಟ್. ಇಷ್ಟನ್ನು ಹೇಳ್ತಾ ಈಗ ಇನ್ನೂ ಹೆಚ್ಚು ಮಾತಾಡೋರಿದ್ದಾರೆ. ಸೊ ಮತ್ತೊಮ್ಮೆ ನಾವೆಲ್ಲ ಭೇಟಿಯಾಗೋಣ. ಇನ್ನೊಂದೇ ಒಂದು ರಿಕ್ವೆಸ್ಟ್ ಅಂದ್ರೆ, ದಶಲಕ್ಷಣ ಭಾಗದಲ್ಲಿ ಈ ಭಾಷಣಗಳ ಒಂದು ಧರ್ಮದ ಬಗ್ಗೆ ಉಪನ್ಯಾಸ ಏರ್ಪಡಿಸಿದಾಗ ದಯವಿಟ್ಟು ಎಲ್ಲ ಬನ್ನಿ. ನಿಮ್ಮ ಆಗ್ಲೂ ಹೋಗಿ ಬಡ್ದು ಬಡ್ದು ನಾವು ಕರೆಯಕ್ಕಾಗಲ್ಲ. If you are interested, please come ಮಾತಾಡಿ. ಇಷ್ಟನ್ನು ಹೇಳ್ತಾ ಅವಕಾಶಕ್ಕಾಗಿ, ಇಷ್ಟು ಮಾತಾಡೋದಕ್ಕೆ ಒಂದು ಅವಕಾಶ ನೀಡಿದ್ದಕ್ಕಾಗಿ ಧನ್ಯವಾದ.
ನೋಡಿ, ಈ ತರ ಆಗ್ತದೆ. ದಯವಿಟ್ಟು ಚೆನ್ನಾಗಿ ಓದಿ, ನಿಮ್ಮ ತಂದೆ ತಾಯಿಗಳಿಗೂ ಒಳ್ಳೆ ಹೆಸರು ತರ್ರಿ, ನಮಗೂ ತರ್ರಿ. ಮುಂದೆ ನೀವು ಓದಿ ಒಳ್ಳೆ ಕೆಲ್ಸಕ್ಕೆ ಹೋದಾಗ ಈ ಅಸೋಸಿಯೇಷನ್ ಓದಿರೋ ಜಾಗವನ್ನು ನೆನೆಸ್ಕೊಳ್ಳಿ. ದುಡ್ಡು ಕೊಡಿದ್ರು ಪರವಾಗಿಲ್ಲ, ಇಲ್ಲಿ ಓದ್ಕೊಂಡಿದ್ದೆ ಅಂತ ಹೇಳಿ ನಮ್ಮ ಇದಾದ ನಂತರ ನಿಮ್ಗೆ ವ್ಯವಸ್ಥೆ ಮಾಡಿದೀವಿ. ಉಚಿತವಾಗಿ ಮದುವೆ ಮಾಡ್ಕೊಳ್ಳೋ ವ್ಯವಸ್ಥೆ ಇದೆ. ಜೈನ್ ಹೆಣ್ಮಕ್ಳು ಜೈನ್ ಗಂಡ್ಮಕ್ಳನ್ನ ಮಾಡ್ಕೊಳ್ಳಿ ಅಂತ ಹೇಳಿ ನಾವು ಮಾಡ್ತೀವಿ. ಈಗ ನೋಡಿ, ಹಿಂಗೆ ನಗ್ತಾ ಇರ್ಬೇಕು. ನಾವಿವಾಗ ಓದ್ತಾ ಇದ್ದಾಗ ಹಿಂಗ್ ನಗ್ತಾ ಇದ್ರೆ ಬಹಳ ಸಂತೋಷ ಆಗ್ತದೆ. ಯಾವಾಗ ನಾನು ಹುಡುಗರು ಸಿಕ್ತಾಗ ಹೇಳ್ತಾ ಇರ್ತಾರೆ, ಶಾಲೆಗಿರಪ್ಪ, ಅವ್ರ ಹತ್ರ ಮಾತಾಡ್ತಾ ಇದ್ರು, ಇರ್ರಿ ಸಂತೋಷವಾಗಿರಿ, ಹಾಗೆ ಸಿಸ್ಟಮ್ ನಡ್ಸ್ಕೊಂಡು ಹೋಗಿ ಅಂತ ಹೇಳಿ. ಈಗ ಉತ್ತಮವಾದ ಅಧ್ಯಕ್ಷರು ಬಹಳ ಸ್ಟ್ರಿಕ್ಟ್, ಪ್ರತಿಯೊಬ್ಬರು ಯಾಕೆ ಬ್ಯಾಡ್ಜ್ ಹಾಕೊಂಡಿರ್ಬೇಕು ಅಂದ್ರೆ, ನಾವೇನ ಆನ್ ಡ್ಯೂಟಿಗೆ ಹೋಗಿ ಬೇರೆ ಕಡೆ ಕೆಲಸ ಮಾಡ್ಬೇಕಾದ್ರೆ ಯೂನಿಫಾರ್ಮ್ ಬ್ಯಾಡ್ಜ್ ಹೋದ್ರೆ ಅದು ಗೌರವ ಕೊಡ್ತೇವೆ. ಯಾರೋ ಬಂದ ನಿಮಗೆ ಗೌರವ ಸಿಗ್ತದೆ. ಕರ್ನಾಟಕ ಜೈನ್ ಅಸೋಸಿಯೇಷನ್ ಮೋತಿಖಾನೆ ತಿಮ್ಮಪ್ಪಯ್ಯ ಜೈನ್ ವಿದ್ಯಾರ್ಥಿ ನಿಲಯ ಅಂತ ನಿಮ್ಗೆ ಗೌರವ ಸಿಗ್ತದೆ. ದಯವಿಟ್ಟು ನನಗೆ ಹೆಚ್ಚಾಗಿ ಮಾತಾಡಕ್ ಬರಲ್ಲ, Thank you very much.
ಆಗ 2013ರಲ್ಲಿ ನಮ್ಮ ಸಮಾಜದವರು ಎಲ್ಲರನ್ನು ಎಲ್ಲ ಭಾಗದಿಂದನೂ ಬರೇ ಗಂಡು ಹುಡುಗರುಗಳಿಗೆ ನೀವು ವಿದ್ಯಾರ್ಥಿ ನಿಲಯ ಮಾಡಿದ್ದೀರಾ, ಹೆಣ್ಣು ಹುಡುಗರುಗಳಿಗೂ ಯಾಕೆ ಮಾಡಿಲ್ಲ ಅಂತ. ಸರಿ ಆಗ್ಬೋದು ಅಂತ ಅಂದ್ಬಿಟ್ಟು 2013ರಲ್ಲಿ ನಮ್ಮ ಈ ಕತ್ರಿಗುಪ್ಪದಲ್ಲಿ ಒಂದು ಹೊಸ ಕಟ್ಟಡ, ಅದು ಸುಮಾರು 4-5 ವರ್ಷ ಆಗಿತ್ತು, ಅದನ್ನ ನಾವು ಖರೀದಿ ಮಾಡಿ ಹೆಣ್ಮಕ್ಳುಗಳಿಗೂ ಅವಕಾಶ ಮಾಡಿಕೊಟ್ಟು 25-26 ಜನ ವಿದ್ಯಾರ್ಥಿನಿಯರು ಅವಾಗ ಅಲ್ಲಿ ವಿದ್ಯಾರ್ಜನೆ ಮಾಡ್ತಾ ಇದ್ರು. ಅಲ್ಲಿಂದ ನಾವು 2001ರಿಂದನೂ ನಿರಂತರವಾಗಿ ಆ 20 ವರ್ಷಗಳ ಕಾಲ ನಾವು ಅರಿವು ಕಾರ್ಯಕ್ರಮವನ್ನ ನಡೆಸ್ಕೊಂಡು ಬರ್ತಾ ಇದ್ದೇವೆ. ಅರಿವು ಕಾರ್ಯಕ್ರಮ ಅಂದ್ರೆ ವಿದ್ಯಾರ್ಥಿಗಳಿಗೆ ಒಂದು ಎಲ್ಲ ಕ್ಷೇತ್ರದಲ್ಲೂ ಅರಿವು ಮೂಡಿಸೋದು ಒಂದು ನಮ್ಮ ಉದ್ದೇಶ ಆಗಿದೆ. ಇಷ್ಟು ವರ್ಷಗಳು ನಡೆದಾಗ ಕಾರ್ಯಕ್ರಮಗಳಲ್ಲಿ ಸಾಮಾನ್ಯವಾಗಿ ವಿದ್ಯಾರ್ಥಿಗಳು ಬಹಳ ಗಲಾಟೆ ಮಾಡೋರು, ಯಾರೇ ಏನ್ ಮಾತಾಡ್ತಿದ್ರು ಯಾರಿಗೂ ಗೌರವ ಕೊಡ್ತಿರ್ಲಿಲ್ಲ. ಇವತ್ತು ನನಗೆ ಬಹಳ ಸಂತೋಷ ಏನಪ್ಪಾ ಅಂತಂದ್ರೆ, ನಿಮ್ಗೆಲ್ಲ I must heartily compliment you all and congratulate you all. ಇಷ್ಟು ನಿಶ್ಶಬ್ದವಾಗಿ, ಇಷ್ಟು ಡಿಸಿಪ್ಲಿನ್ ಆಗಿ ನೀವೆಲ್ಲರ ಏನ್ ಹೇಳ್ತಾ ಇದ್ದಾರೆ ಅದನ್ನೆಲ್ಲ ಕೇಳ್ತಾ ಇದ್ದೀರಾ. ಈ ಅರಿವು ಕಾರ್ಯಕ್ರಮ ಏನಪ್ಪಾ ಅಂತಂದ್ರೆ, ಇದು ನಿಮ್ಮ ವಿದ್ಯಾರ್ಥಿ ಜೀವನದಲ್ಲಿ ನೀವು ಮನೆಗಳಿಂದ, ನೀವು ಮನೇಲಿ ನಿಮ್ಗೆ ಇಷ್ಟ ಬಂದಂಗೆ ಇರ್ತಿದ್ರಿ, ಪೇರೆಂಟ್ಸ್ ಆಗ್ಲಿ ಯಾರು ಏನು ಅಷ್ಟು ಅಂಕೆ ಸಂಖ್ಯೆ ಮಾಡ್ತಿರ್ಲಿಲ್ಲ. ಆದ್ರೆ ಈ ಒಂದು ಘಟ್ಟ ನೀವು ಹಾಸ್ಟೆಲ್ನಲ್ಲಿ ಬಂದಾಗ ಏನಾಗುತ್ತೆ ಅಂತಂದ್ರೆ, ಇದು ಒಂದು ಟ್ರಾನ್ಸಿಷನ್ ಪೀರಿಯಡ್. ಈ ಟ್ರಾನ್ಸಿಷನ್ ಪೀರಿಯಡ್ ನಲ್ಲಿ ನೀವು ಓದೋದಕ್ಕೆ ಕಾನ್ಸಂಟ್ರೇಟ್ ಮಾಡೋದ್ರ ಜೊತೆಗೆ ಡಿಸಿಪ್ಲಿನ್ ಒಂದು ಕಲಿಬೇಕು, ಒಂದು ಶಿಸ್ತುಬದ್ಧವಾಗಿ ಜೀವನ ನಡೆಸೋದು, ಎಲ್ಲವನ್ನು ಒಂದು ಒಬ್ರಿಗೊಬ್ರನ್ನ ಪ್ರೀತಿಸೋದು, ಸಹಬಾಳ್ವೆ ನಡೆಸೋದು. ಹಾಗೆ ಯಾರದೇ ಏನು ಕಷ್ಟ ಸುಖ ಆಯ್ತು ಅಂದ್ರೆ ಒಬ್ರಿಗೊಬ್ರು ವಿದ್ಯಾರ್ಥಿಗಳು ರ್ಯಾಗಿಂಗ್ ಮಾಡದೆ ಒಬ್ರಿಗೊಬ್ರು ಪೂರಕವಾಗಿ ಒಬ್ರಿಗೊಬ್ರು ಹೆಲ್ಪ್ ಮಾಡ್ಕೊಂಡು ಸಹಬಾಳ್ವೆ ಮಾಡ್ಕೊಳ್ಳೋದು ಒಂದೊಂದು ಕಲ್ತಂಗಾಗುತ್ತೆ. ಜೊತೆಗೆ ನಿಮ್ಮ ವಿದ್ಯಾರ್ಥಿನಿ ಟೈಮ್ನಲ್ಲೂ ಕೂಡ ನಿಮ್ಗೆ ಒಬ್ರಿಗೊಬ್ರಿಗೆ ಅರ್ಥ ಆಗದೆ ಇದ್ದ ಯಾವುದೇ ವಿಷಯ ಇರಲಿ, ಆ ವಿಷಯನ ಒಬ್ರಿಗೊಬ್ರು ಚರ್ಚೆ ಮಾಡಿ ನೀವು ತೀರ್ಮಾನ ಮಾಡ್ಕೊಳ್ಳೋಕೆ, ನಿಮ್ಮ ನಾಲೆಡ್ಜ್ನ ಬೆಳೆಸ್ಕೊಳ್ಳೋದಕ್ಕೆ ಅವಕಾಶ ಆಗುತ್ತೆ. ಇದು ಈ ಅರಿವು ಕಾರ್ಯಕ್ರಮದ ಉದ್ದೇಶನೇ ಇಷ್ಟು. ನಿಮ್ಮನ್ನೆಲ್ಲ ಸೇರಿಸಿ ನಿಮ್ಗೇನೇ ಆಗ್ಲಿ ಯಾವುದೇ ಕಾರಣಕ್ಕೂ ರ್ಯಾಗಿಂಗ್ ಮಾಡದೆ, ಹಿರಿಯ ವಿದ್ಯಾರ್ಥಿಗಳು ಕಿರಿಯ ವಿದ್ಯಾರ್ಥಿಗಳಿಗೆ ರ್ಯಾಗಿಂಗ್ ಮಾಡದೆ ಒಳ್ಳೆಯ ವಿದ್ಯಾರ್ಜನೆ ನಾವು ಕಲ್ತ್ಕೊಂಡು, ಹಿರಿಯ ವಿದ್ಯಾರ್ಥಿಗಳು ಏನಿದ್ರು ಕಿರಿಯ ವಿದ್ಯಾರ್ಥಿಗಳಿಗೆ ಅವ್ರು ತಿಳಿದಿರೋ ನಾಲೆಡ್ಜ್ ನಾವು ಹೇಳ್ಕೊಡ್ಬೇಕು. ಅದಕ್ಕೆ ಒಂದು ಸೇಯಿಂಗ್ ಇದೆ, ಅದು ಇಂಗ್ಲಿಷ್ ನಲ್ಲಿ ಇದೆ. ಅದೇನಂತಂದ್ರೆ, learn for 25 years, earn for 25 years. ಅಂದ್ರೆ 25 ವರ್ಷಗಳ ಕಾಲ ನೀವು ಲರ್ನ್ ಅಂದ್ರೆ ಜ್ಞಾನ ಸಂಪಾದನೆ ಮಾಡ್ಕೊಳ್ಳಿ, ವಿದ್ಯಾರ್ಜನೆ ಮಾಡ್ಕೊಳ್ಳಿ. ಆ ನಂತರ 25 ವರ್ಷಗಳ ಕಾಲ ನೀವು ಸಂಪಾದನೆ ಮಾಡಿ, ಗಳಿಕೆಗೆ ನೀವು ತೊಡಗಿಸ್ಕೊಳ್ಳಿ. ಅಂದ್ರೆ ಯಾವ್ದಾದ್ರು ನೌಕರಿಯಲ್ಲಿ ತೊಡಗಿಸ್ಕೊಳ್ತೀರಾ, ನೀವು ಸಂಪಾದನೆ ಮಾಡ್ತೀರಾ. And then what you have learn and earn, spend the Same for the welfare of the fellow beings ಅಂತ. ಅಂದ್ರೆ ನಾವು 25 ವರ್ಷ ಕಲಿತು 25 ವರ್ಷ ಸಂಪಾದನೆ ಮಾಡಿ ಅದರ ನಂತರ 50 ವರ್ಷ ಅಷ್ಟೊತ್ತಾಗಲೇ ನಾವು 5-6ನೇ ವರ್ಷಕ್ಕೆ ನಾವು ಕೆಲಸ ಸ್ಕೂಲಿಗೆ ಸೇರ್ಕೊಂಡಿರ್ತೀವಿ. ಅಲ್ಲಿಗೆ 25 ಪ್ಲಸ್ 25 50 ವರ್ಷ ಪ್ಲಸ್ 56 ಅಂದ್ರೆ 56 ವರ್ಷದಲ್ಲಿ ಘಟ್ಟದಲ್ಲಿ ನಾವೇನು ಅಂತಂದ್ರೆ ನಮ್ಮ ಸಂಸಾರದ ಜವಾಬ್ದಾರಿ ಎಲ್ಲ ಮುಗಿಸಿ ಮಕ್ಕಳು ಮರಿ ಮದುವೆ ಮಾಡಿ ಒಂದು ಘಟ್ಟಕ್ಕೆ ಬಂದಿರ್ತೀವಿ. ಅವಾಗ ಆ ವೃದ್ಧಾಪ್ಯದ ಟೈಮ್ನಲ್ಲಿ ಏನು ಅಂತಂದ್ರೆ ನೀವು ಏನ್ ಕಲ್ತಿದ್ದೀರಾ, ಕಲ್ತಿದ್ದನ್ನ ಎಲ್ಲರಿಗೂ ತಿಳಿಸಿ, ನಿಮ್ಮ ನಾಲೆಡ್ಜ್ನ ಹಂಚಿ, ಎಲ್ಲರೂ ನಾಲೆಡ್ಜ್ನ ತಿಳ್ಕೊಳ್ಳಿ, ನಿಮ್ಗೆ ಗೊತ್ತಿರೋಂಥವ್ರಿಗೆ ಹೇಳಿ. ಅದೇ ತರ ನಾವು ಸಂಪಾದನೆ ಮಾಡಿರ್ತೀವಿ, ಇದೆಲ್ಲ ಜವಾಬ್ದಾರಿ ಕಳ್ಕೊಂಡ್ಮೇಲೆ ಇನ್ನು ನಮ್ಮ ಹಣ ಕಟ್ಕೊಂಡು ಏನಾಗ್ತದೆ? ಅದರಿಂದ ಉಳಿದ ಹಣ ಏನಿದೆ ಅದನ್ನ ಸದ್ವಿನಿಯೋಗ ಮಾಡಿ ನಿಮ್ಮ ಸುತ್ತಮುತ್ತ ಇರೋರ ಒಳಿತಿಗಾಗಿ ಇದನ್ನ ವಿನಿಯೋಗ ಮಾಡಿ ಅಂತ. This a very good saying, this is a philosophy of life. So ಇದನ್ನ ಈ ನಮ್ಮ ಅರಿವು ಕಾರ್ಯಕ್ರಮದಲ್ಲಿ ತಾವೆಲ್ಲ ತಿಳ್ಕೋಬೇಕು. ನಾವು ಬಟ್ ನಮ್ಮ ಸಂಪಾದನೆ, ನಮ್ಮ ಜೀವನ ನಮ್ದಷ್ಟೇ ನಡೆದ್ರೆ ಸಾಲದು, ಇನ್ನೊಬ್ರು ಮುಂದೆ ಬರ್ಬೇಕು. ಈಗ ನಾವು ಇದನ್ನ ಇಷ್ಟು ವಿದ್ಯಾರ್ಥಿ ನಿಲಯ 26 ಜನ ವಿದ್ಯಾರ್ಥಿ ನಿಲಯ ಇದ್ದಿದ್ದನ್ನ ನಾವು 130, ಈಗ 240 ಜನ ವಿದ್ಯಾರ್ಥಿಗಳು ಯಾಕೆ ಮಾಡ್ಬೇಕಾಗಿತ್ತು? ನಮ್ಮ ಏಜ್ ಏನೀಗ? I am touching about 90. ನಮ್ಮ ರಾಜಕೀರ್ತಿ ಅವರು 82. ನಿಮಗೆಲ್ಲ ಒಳ್ಳೆ ವಧು ವರ ಸಿಗ್ಲಿ ಅಂತ ಮತ್ತೊಮ್ಮೆ ಹಾರೈಸ್ತಾ ನಿಮಗೆಲ್ಲ ಶುಭ ಕೋರ್ತೇನೆ. ಜೈ ಜಿನೇಂದ್ರ. ಸರ್ವರಿಗೂ ಶುಭ, ಸರ್ವೇ ಜೀವೋ ಸುಖಿನೋ ಭವಂತು.
ಎಲ್ಲಾ ವಿದ್ಯಾರ್ಥಿಗಳು ನಾವೊಂದು ಋಣಿಯಾಗಿರ್ಬೇಕು KJA ಅಸೋಸಿಯೇಷನ್ಗ. ಯಾಕಂದ್ರ ಇಡೀ ಬೆಂಗಳೂರಿನಾಗ ಇಷ್ಟು ಕಮ್ಮಿ ಫೀಸ್ನಾಗ ಎಲ್ಲೂ ನಿಮ್ಗೆ ಸಿಗಂಗಿಲ್ಲ ಹಾಸ್ಟೆಲ್. ಮೊದಲು ನೀವು ಋಣಿಯಾಗಿರ್ಬೇಕು. ಈಗ ಹೊಸದಾಗಿ ಬಂದಿರ್ತಕ್ಕ ಅಧ್ಯಕ್ಷರು ಜಿತೇಂದ್ರ ಕುಮಾರ್ ಸರ್ ನಮಗೋಸ್ಕರ ತುಂಬಾ ಮಾಡ್ತಿದಾರು, ಹೊಸ ಹೊಸ ರೂಲ್ಸ್ ತರ್ತಿದಾರು, ಹೊಸ ಹೊಸ ಏನ್ರ ಮಾಡ್ಬೇಕಂತಾರು. ನೀವು ಅದನ್ನ ನೆಗೆಟಿವ್ ತಿಳಿಬಾರ್ದು. ಸೊ ದಿನ ಬೆಳಿಗ್ಗೆ ಜಲಾಭಿಷೇಕ ಮಾಡೋದ, ಮತ್ತ್ ಸಂಜೆ ಆರತಿ ಮಾಡೋದ, ಇದೆಲ್ಲ ನಮ್ ಒಳಿತಿಗೋಸ್ಕರ ಐತಿ, ನಾವ್ ಮಾಡ್ಬೇಕು. ಸೊ ಕಲಿಯೋದಂದ್ರೆ ಬರೀ ಕಾಲೇಜ್ಗೆ ಹೋದ, ಬರೀ ಎಕ್ಸಾಮ್ ಮಾಡೋದಷ್ಟ ಅಂತಲ್ಲ, ಎಲ್ಲಾ ಕಡೆ ಎಜುಕೇಶನ್ ಇರ್ತೈತಿ. ಸೊ ಎಲ್ಲಾರು ಪಾರ್ಟಿಸಿಪೇಟ್ ಮಾಡ್ಬೇಕು. ಪಾರ್ಟಿಸಿಪೇಟ್ ಮಾಡೋದ್ ಈ ತರ ಪಾರ್ಟಿಸಿಪೇಟ್ ಮಾಡಿದ್ರೆ ಈ ತರ ಫಂಕ್ಷನ್ ಮಾಡಕ್ ಆಗೋದು. ಸೊ ಈಗ ಭಾಷಣ ಮಾಡಂದ್ರ ನಾನು 2 ದಿನ ಕೆಲಸ ಮಾಡ್ಕೊಂಡ್ ಭಾಷಣ ಮಾಡ್ಲ ಅಂತೀರಿ ನೀವು. ಸೊ ಹಿಂಗೆಲ್ಲ ಮಾಡಬಾರ್ದು, ನೀವು ಸ್ವಲ್ಪ ಮೈಂಡ್ ಸೆಟ್ ಚೇಂಜ್ ಮಾಡ್ಕೋಬೇಕು. ಸೊ ಎಜುಕೇಶನ್ ಅನ್ನೋದು ಎಲ್ಲ ತಯಾರಾಗ್ಬೇಕು, ಒಟ್ಟು ಅರಿವು ಅನ್ನೋದು ಫಂಕ್ಷನ್ ಇರೋದು ಅದಕ್ಕ. ಸೊ ನೆಕ್ಸ್ಟ್ ನಮ್ಮ ಅಧ್ಯಕ್ಷ ಜಿತೇಂದ್ರ ಕುಮಾರ್ ಸರ್ ನಾವು thanks ಹೇಳ್ತೀವಿ. ಸೊ ಸ್ಕಾಲರ್ಶಿಪ್ ಕೊಟ್ರಿ ಸರ್, ನಮಗೋಸ್ಕರ ತುಂಬಾ ಹೆಲ್ಪ್ ಮಾಡಿದಾರ. ಉಪಾಧ್ಯಕ್ಷರು ಎಲ್ಲ ಹೆಸರು ಕಾರ್ಯಕ್ರಮ ಮಾಡಿಸ್ಕೊಂತ ಅಂತ ಎಲ್ಲ ಗುರು ಹಿರಿಯರಿಗೆ, ಅಧ್ಯಕ್ಷರಿಗೆ, ಉಪಾಧ್ಯಕ್ಷರಿಗೆ, ಈ ಮೆಂಬರ್ಸ್ಗೆಲ್ಲ thanks, ಎಲ್ಲ ವಿದ್ಯಾರ್ಥಿಗಳು thanks and thank you.
ಏನ್ ಮಾತಾಡ್ಬೇಕು, ನಿಮ್ ಕಷ್ಟ ಸುಖಗಳೇನಿದೆ, ಅಥವಾ ನಮ್ಮಿಂದ ಏನಾಗ್ಬೇಕು, ನಿಮ್ದು ಹಾಸ್ಟೆಲ್ನಲ್ಲಿ ಏನಾದ್ರು ತೊಂದರೆ, ಅದನ್ನೆಲ್ಲ ಮುಕ್ತವಾಗಿ ಹೇಳಿ. ನಾವು we are here to receive. ಸ್ವಲ್ಪ ಒಂದಿಬ್ರು ಇಬ್ರು ನಾಲ್ಕು ನಾಲ್ಕು ಜನ ಹಿಂಗೆ ತಯಾರಾದ್ರೆ ನೀವು ಮುಂದೆ ಸಭೆಯಲ್ಲಿ ಮಾತಾಡೋದಕ್ಕೆ ಅನುಕೂಲ ಆಗುತ್ತೆ. ಇದು ನನ್ನ ಒಂದೆರಡು ಹಿತವಚನಗಳು. ತಾವು ತಯಾರಾಗಿ ಮುಂದಿನ ಸರಿ ಯಾರು ಹೆಸಿಟೇಟ್ ಮಾಡಬೇಡಿ, ಒಬ್ಬಿಬ್ರು ಮಾತಾಡಿ.
ದಂದು
30 ನಿಮಿಷಗಳ ರಂಜನೆಯ ಕಂಡು
ಧನ್ಯೋಸ್ಮಿ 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 ಎಂದು.
ರತ್ನತ್ರಯ ರತ್ನತ್ರಯ.
ನೀರಜ ನಾಗೇಂದ್ರ ಕಂಡಂತ ಕನಸು, ಆ ಕನಸ ಕೈಗೂಡೆ ಮಾಡಿಹರು ಮನಸ್ಸು.
ಜಿನಧರ್ಮ ಧಾರ್ಮಿಕತೆ ಇದೆ ಮೊದಲ ಆದ್ಯತೆ.
ಭಟ್ಟಾರಕರು ಹೆಗ್ಗಡೆಯವರು
ಆಶೀರ್ವದಿಸಿ ಹರಸಿದ ಚರಿತೆ. ರತ್ನತ್ರಯ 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 ರತ್ನತ್ರಯ.